ನಮಸ್ತೆ ವೀಕ್ಷಕರೇ, ಇದು ಕರ್ನಾಟಕ ಡಿಜಿಟಲ್ ನ್ಯೂಸ್ ಚಾನೆಲ್. ನಾನು ಸ್ಮಿತಾ ಸತ್ಯಪ್ರಕಾಶ್. ಸೆಪ್ಟೆಂಬರ್ ಹತ್ತರ ದಿನವನ್ನ ಡಬ್ಲ್ಯೂ ಎಚ್ ಒ ಆತ್ಮಹತ್ಯಾ ತಡೆ ದಿನವನ್ನಾಗಿ ಘೋಷಿಸಿದೆ. ಇದರ ಬಗ್ಗೆ ಇವತ್ತು ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಬಂದಿದ್ದಾರೆ ಮಂಡ್ಯದಲ್ಲಿ ಮನೋವೈದ್ಯರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಶ್ರೀಮತಿ ಡಾಕ್ಟರ್ ಬಿಂದಿಯಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಮೇಡಮ್.
ನಮಸ್ತೆ.
ಮೊದಲನೇದಾಗಿ ಡಬ್ಲ್ಯೂ ಎಚ್ ಒ ಏನಕ್ಕೆ ಈ ಸೆಪ್ಟೆಂಬರ್ ಹತ್ತರ ದಿನವನ್ನ ಆತ್ಮಹತ್ಯಾ ತಡೆ ದಿನವನ್ನಾಗಿ ಘೋಷಣೆ ಮಾಡಿದೆ ಮತ್ತೆ ಇದರ ಮಹತ್ವ ಏನು ಅಂತ ತಿಳಿಸಿ ಮೇಡಮ್.
ಓಕೆ, ಎರಡು ಸಾವಿರದ ಮೂರರಿಂದ ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಪ್ರಪಂಚದಾದ್ಯಂತ ಜಾಸ್ತಿ ಆಗ್ತಾ ಇರೋ suicide ರೇಟ್ಸ್, ಅಂದರೆ ಆತ್ಮಹತ್ಯೆ ಪ್ರಕರಣಗಳು ಜಾಸ್ತಿ ಕಂಡು ಬಂದಿದ್ದು, ಇದಕ್ಕೆ ಗ್ಲೋಬಲ್ ಕಮಿಟ್ಮೆಂಟ್ ಬೇಕು ಹಾಗೂ suicide ನ ಪ್ರಿವೆಂಟ್ ಮಾಡಬೇಕು, ಆತ್ಮಹತ್ಯೆನ ತಡೆಗಟ್ಟುವಲ್ಲಿ ವಿಶ್ವದಾದ್ಯಂತ ಒಂದು ಸಪೋರ್ಟ್ ಬೇಕು ಅನ್ನೋ ಕಾರಣಕ್ಕಾಗಿ ಸೆಪ್ಟೆಂಬರ್ ಹತ್ತನ್ನು ವಿಶ್ವ ಆತ್ಮಹತ್ಯೆ ದಿನಾಚರಣೆ ತಡೆಗಟ್ಟುವ ದಿನಾಚರಣೆಯಾಗಿ ಘೋಷಿಸಿದೆ. So it's World Suicide Prevention Day. ಪ್ರತಿ ವರ್ಷ ಡಬ್ಲ್ಯೂ ಎಚ್ ಒ ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಥೀಮ್ ಕೊಡ್ತಾರೆ. ಈ ವರ್ಷ suicide ಪ್ರಿವೆನ್ಷನ್ ಡೇ ಥೀಮ್ ಬಂದು changing the narrative of suicide, ಅಂದರೆ ಆತ್ಮಹತ್ಯೆಯ ವಿವರಣೆ ಹಾಗೂ ನಿರೂಪಣೆಯನ್ನು ಬದಲಾಯಿಸಬೇಕು ನಾವು ಅಂತ ಇದ್ರ ಈ ವರ್ಷದ ಥೀಮ್ ಇದೆ. ಮುಖ್ಯವಾಗಿ ಆತ್ಮಹತ್ಯೆ ಅನ್ನೋದು ಒಂದು ಸಾಮಾಜಿಕ ಕಳಂಕ ಆಗಿದೆ. ಈಗ ಮನೆಯಲ್ಲಿ ಯಾರಾದರೂ ಅದ್ರ ಬಗ್ಗೆ ಮಾತಾಡಿದ್ರು ಏ ಮಾತಾಡೋಕೆ ಹೋಗ್ಬೇಡಿ, ಅಥವಾ ಯಾರಿಗೆ ಅವ್ರ ಮನಸ್ಸಲ್ಲಿ ಆ ಥರ ಪರಿಸ್ಥಿತಿ ಅಥವಾ ಆ ಥರ ಭಾವನೆ ಬಂದ್ರೂ ಅದನ್ನು ಹೇಳ್ಕೊಳ್ಳೋಕ್ಕೆ ಅವಕಾಶ ಇಲ್ಲ, because we have stigmatised it. ಅದನ್ನು ಒಂದು ಸಾಮಾಜಿಕ ಕಳಂಕವಾಗಿ ನೋಡ್ತಾ ಇದ್ದೀವಿ. ಇನ್ನು ಕೆಲವು ಕಡೆ ತುಂಬ ಮೌನ, ಅದ್ರ ಬಗ್ಗೆ ಮಾತೇ ಬೇಡ ಅಂತ.
ಮಾತಾಡಬೇಡ,
ಆಮೇಲೆ ಆತ್ಮಹತ್ಯೆ ಅಂದರೆ ನಮಗೆ ತಕ್ಷಣ ಬರೋದು ನಿರಾಶೆ, ಹತಾಶೆ, ಈ ಥರ ಭಾವನೆಗಳು. ಅದರಲ್ಲಿ ನಾವು ಆಶಾಕಿರಣನ ಮೂಡಿಸ್ಬೇಕು ಒಂದು. ಈ ಮೌನದಿಂದ ಮುಕ್ತವಾಗಿ ಮಾತಾಡೋ ಕಡೆ ಎಲ್ಲರಿಗೂ ಪ್ರೋತ್ಸಾಹ ನೀಡಬೇಕು. ಹಾಗೆ ಈ ಸಾಮಾಜಿಕ ಕಳಂಕ ಅನ್ನೋದೇನು ಭಾವನೆ ಇದೆ ಅದನ್ನು ನಾವು ಬದಲಾಯಿಸಬೇಕು. ಅದನ್ನು ಅದು ಒಂದು ಪರಿಸ್ಥಿತಿ, ಅದಕ್ಕೆ ಒಂದು ಸಹಾಯ ಬೇಕು, ಅದಕ್ಕೆ ಒಂದು ಚಿಕಿತ್ಸೆ ಬೇಕು. ಆ ಚಿಕಿತ್ಸೆ ಇದೆ, ಆ ಸಹಾಯ ಇದೆ. ಇದನ್ನು ಎಲ್ಲರಲ್ಲೂ ಸಾಮಾಜಿಕವಾಗಿ, ವೈಯಕ್ತಿಕವಾಗಿ ಎಲ್ಲರೂ ಒಗ್ಗೂಡಿ ಇದನ್ನು ತಡೆಗಟ್ಟೋ ಸಲುವಾಗಿ ಈ ದಿನಾನ ನಾವು ಅಬ್ಸರ್ವ್ ಮಾಡ್ತೀವಿ.
ತಡೆ
ಹಾಗಾಗಿ ಆತ್ಮಹತ್ಯೆ ತಡೆಗಟ್ಟುವ ದಿನಾಚರಣೆ ಮುಖ್ಯ ಉದ್ದೇಶ ಆತ್ಮಹತ್ಯೆಯನ್ನು ತಡೆಗಟ್ಟೋದು.
ತಡೆಗಟ್ಟು. ಓಕೆ, ಹಾಗಾದ್ರೆ ಜಾಗತಿಕವಾಗಿ ಮತ್ತು ಭಾರತದಲ್ಲಿ ಈ ಆತ್ಮಹತ್ಯೆ ಒಂದು ಪ್ರಕರಣದ ಅಂಕಿಅಂಶಗಳು ಎಷ್ಟಿದೆ ಮೇಡಮ್, ಮತ್ತೆ ಇದಕ್ಕೆ ಮುಖ್ಯ ಕಾರಣಗಳೇನಿರಬಹುದು?
ಓಕೆ, ಪ್ರಪಂಚದಾದ್ಯಂತ ಸುಮಾರು ಏಳು ಲಕ್ಷಕ್ಕೂ ಮೇಲೆ ಆತ್ಮಹತ್ಯೆಯಿಂದ ಸಾವನ್ನಪ್ತಾ ಇದ್ದಾರೆ ಜನ.
ಸೊ
ಭಾರತದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರದ ಮೇಲಿದೆ ಆತ್ಮಹತ್ಯೆ ಪ್ರಕರಣಗಳು. ಸರಾಸರಿ ನಾಲ್ಕು ನಿಮಿಷಕ್ಕೆ ಒಂದು ಆತ್ಮಹತ್ಯೆ ಪ್ರಕರಣ ಆಗ್ತಾ ಇದೆ. So every three to four minutes we are losing one life due to suicide. Serious ಆಗಿದೆ ಥ್ರೆಟ್. ಇದರಲ್ಲಿ ಇನ್ನೂ ಮುಖ್ಯವಾದ ವಿಚಾರ ಏನಂದರೆ, ಶೇಕಡ ಎಪ್ಪತ್ತು ಪರ್ಸೆಂಟಷ್ಟು ನಲವತ್ತೈದಕ್ಕಿಂತ ಕಮ್ಮಿ ವಯಸ್ಸಿನವರು ಸಾಯ್ತಾ ಇದ್ದಾರೆ.
ಒಳಗಿನವರೇ ಇದ್ದಾರೆ.
ಸೊ ಅದು ಆತ್ಮಹತ್ಯೆಯಿಂದ ಸಾವನ್ನಪ್ತಾ ಇದ್ದಾರೆ. ಅದು ತುಂಬ ದುಃಖಕರವಾದ ವಿಷಯನೂ ಹೌದು, because the youth and productive population, ದೇಶದ ಯುವಕರು ಆತ್ಮಹತ್ಯೆಯಿಂದ ಸಾವನ್ನಪ್ತಾ ಇದ್ದಾರೆ.
ಹೌದು.
ಸೊ ಈ ಥರ ಅಂಕಿಅಂಶಗಳು ಕಂಡು ಬರ್ತಾ ಇದೆ.
ಓಕೆ, ಈಗ ನೀವು ಹೇಳ್ದಾಗೆ ನಲವತ್ತೈದು ವರ್ಷದ ಒಳಗಿನವರಲ್ಲಿ ಆತ್ಮಹತ್ಯೆ ಪ್ರವೃತ್ತಿಗಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಹಾ ಅದ್ರ ಜೊತೆಲಿ ಈಗ ಹದಿಹರೆಯದವರು ಕೂಡ ಏನ್ ಅಡೋಲೆಸೆನ್ಸ್ ಏಜ್ ಅಂತ ಹೇಳ್ತೀವಿ, ಆ ಏಜ್ ನಲ್ಲಿ ಆ ವಯಸ್ಸಿನಲ್ಲಿ ಈಗ ಆತ್ಮಹತ್ಯೆ ಪ್ರವೃತ್ತಿಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇದಕ್ಕೆ ಏನ್ ಕಾರಣಗಳೇನಿರಬಹುದು ಮೇಡಮ್?
ಓಕೆ, ಇದಕ್ಕೆ ಮುಖ್ಯ ಕಾರಣ ಬಂದು Indian report, N C R B report ಪ್ರಕಾರ ಕೌಟುಂಬಿಕ ಸಮಸ್ಯೆಗಳು ಭಾರತದಲ್ಲಿ ಮುಖ್ಯ ಕಾರಣ.
ಸಮಸ್ಯೆ,
ಐವತ್ತರಿಂದ ಅರವತ್ತು ಪರ್ಸೆಂಟ್ರಷ್ಟು ಕೌಟುಂಬಿಕ ಸಮಸ್ಯೆಗಳು. ಅದ ನಂತರ ಲವ್ ಫೇಲ್ಯೂರ್ ಅಥವಾ ಮಾನಸಿಕ ತೊಂದರೆಗಳು, ಖಿನ್ನತೆ, ಫಿಸಿಕಲ್ ಇಲ್ನೆಸ್ಸು ಆಗಿರ್ಬೋದು, ಆಮೇಲೆ ವೈವಾಹಿಕ ಜೀವನದಲ್ಲಿ ಏರ್ಪೇರಾಗಿರೋದಿರ್ಬೋದು, ಸಾಲಬಾಧೆ, ಫೈನಾನ್ಷಿಯಲ್ ಲಾಸಸ್, ಈ ಥರ ಹಲವು ಕಾರಣಗಳು.
ಹ್ಮ್ ಖಿನ್ನತೆ, ಹ್ಮ್
ಡ್ರಗ್ ಅಬ್ಯೂಸ್, ಡ್ರಗ್ ಅಡಿಕ್ಷನ್ ಅದು ಒಂದು ಕಾರಣ ಇದೆ.
ಹೌದು,
ಯುವಕರಲ್ಲಿ academic stress, exams, exam failures ಅದು ಕಾರಣ ಇದೆ. ಸೊ ಇವು ರಿಪೋರ್ಟೆಡ್ ಕಾಸಸ್ ಆಫ್ suicide ಭಾರತದಲ್ಲಿ.
suicides. ಓಕೆ, ಈಗ ನೀವು ಹೇಳ್ದಾಗೆ ಈಗ ಕ ಆತ್ಮಹತ್ಯೆಗೆ ಕಾರಣಗಳೇನು, ಅದಕ್ಕೋಸ್ಕರ ಅವ್ರ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ವಿಷಯ ಆದ್ರೆ, ಈಗ ಅವರಲ್ಲಿ ಆ ತರದೊಂದು ಪ್ರವೃತ್ತಿ ಕಂಡು ಬರ್ತಾ ಇದೆ ಅನ್ನೋದು ಒಂದು ಚಿಹ್ನೆಗಳು ಮನೆಯಲ್ಲಿರೋರಿಗೆ ಅಥವಾ ಸೂಚನೆಗಳು ಗೊತ್ತಾಗ್ತಾ ಇರತ್ತೆ. ಅದನ್ನ ಕಂಡ್ಕೊಳ್ಳೋದಾದ್ರೂ ಹೇಗೆ?
ಒಂದೇನು ಅಂತ ಅಂದರೆ, suicide ಬಗ್ಗೆ ತುಂಬ ಮಿತ್ಸ್ ಅಂತ ಕರಿತೀವಿ, ಅಂದರೆ ಅಸತ್ಯಗಳಿದೆ. ಅದು suicide ಬಗ್ಗೆ ಮಾತಾಡಿದ್ರೆ ನಾವು ಐಡಿಯಾ ಕೊಟ್ಟಂಗಾಗುತ್ತೆ.
ಕೊಟ್ಟಂಗಾಗುತ್ತೆ.
ಓಕೆ, ಅಥವಾ suicide ಮಾಡ್ಕೊಳ್ಳೋದು ಹೇಡಿತನ, ಆತ್ಮಹತ್ಯೆ ಹೇಡಿಗಳ ಲಕ್ಷಣ, ಈ ಥರ ನಾವು ಲೇಬಲ್ ಮಾಡಿಬಿಟ್ಟಿದ್ದೀವಿ.
ಹಾ,
ಅಥವಾ ತುಂಬ ಸ್ಟ್ರಾಂಗ್ ಆಗಿರೋರ್ಗೆ ಆತ್ಮಹತ್ಯೆ ಥಾಟೇ ಬರಲ್ಲ, ಅಥವಾ ಸಡನ್ ಆಗಿ ಅಷ್ಟೇ ಮಾಡ್ಕೊತಾರೆ, ಆತ್ಮಹತ್ಯೆನ ಯಾರೂ ತಡೆಗಟ್ಟಕ್ಕಾಗಲ್ಲ, ಅದು ಹೋಗಬೇಕು ಅಂದರೆ ಜೀವ ಹೋಗೇ ಹೋಗುತ್ತೆ.
ಬರ ಹೋಗೇ ಹೋಗತ್ತೆ.
ಇದೆಲ್ಲ ಆತ್ಮಹತ್ಯೆ ಸುತ್ತಮುತ್ತ ಇರೋ ಅಸತ್ಯಗಳು ಅಥವಾ ಮಿತ್ಸ್.
ಮಿತ್ಸ್.
ಏನು ಹೇಳ್ತೀವಿ, ಫಸ್ಟ್ ಆ ಮಿತ್ಸ್ನ we have to bust all the myths. ಒಂದು ಏನಂತ ಅಂದರೆ ಬಿಹೇವಿಯರ್ನ ಅಬ್ಸರ್ವ್ ಮಾಡಬೇಕು.
ಹ್ಮ್
ಅವರು ನಾರ್ಮಲ್ ಹೇಗಿರ್ತಾರೆ ಅದಕ್ಕಿಂತ ಸ್ವಲ್ಪ ಚೇಂಜಸ್ ಏನಾದರೂ ಇದೆಯಾ, ವಿತ್ಡ್ರಾನ್ ಆಗಿರ್ತಾರ, ಯಾರ ಹತ್ರನೂ ಮಾತಾಡೋದು ಕಮ್ಮಿ ಆಗಿದೆ, ಅಥವಾ ಮುಂಚೆ ಏನು ಖುಷಿ ಖುಷಿಯಾಗಿ ಮಾಡ್ತಾಯಿದ್ರು ಈಗ ಅದು ಏನರಲ್ಲೂ ಅವ್ರಿಗೆ ಖುಷಿ ಇಲ್ಲ, ಆಸಕ್ತಿ ಇಲ್ಲ, ಜನಗಳನ್ನ ಫೇಸ್ ಮಾಡ್ತಾ ಇಲ್ಲ, ಒಬ್ಬೊಬ್ಬರೇ ಇರ್ತಾರೆ.
ಆಸಕ್ತಿ ಇರಲ್ಲ.
ಆಮೇಲೆ ಒಂದೆರಡು ಮೂರು ಸತಿ ಏನಕ್ಕೆ ಬದುಕಬೇಕು ಅಂತೆಲ್ಲ ಹೇಳಿರ್ತಾರೆ, ಬಟ್ ಅದನ್ನು ನಾವು ನೆಗ್ಲೆಕ್ಟ್ ಮಾಡಿಬಿಟ್ಟಿರ್ತೀವಿ.
ಹೇಳಿ. ಹೌದು.
ತುಂಬ ಏರುಪೇರು ಆದ ವಾತಾವರಣದಲ್ಲಿ ಇದ್ದು ಏನೋ ತುಂಬ ಏನೋ ಸಿವಿಯರ್ ಟ್ರಾಮಾ ಇರುತ್ತೆ, ಆ ಥರ ಇರೋರನ್ನ ನಾವು ಒಬ್ರನ್ನೇ ಬಿಡೋಕ್ಕೆ ಹೋಗಬಾರ್ದು.
ಹ್ಮ್ ಹ್ಮ್
ಅವ್ರಿಗೇನಾಗ್ತಾ ಇದೆ ಅಂತ ಮುಕ್ತವಾಗಿ ಕೇಳಬೇಕು, ಏನು ಅನಿಸ್ತಾ ಇದೆ ನಿನಗೆ, ಮನ್ಸಿಗೆ ತುಂಬ ಬೇಜಾರಾಗಿದೆಯಾ, ನಿನಗೆ ಏನಾದರೂ ಹೆಲ್ಪ್ ಬೇಕಾ, ಸಹಾಯ ಇದೆ ಅಂತ ಫಸ್ಟು ಅದನ್ನು ಕೇಳೋಕ್ಕೆ ನಮ್ಗೆ ಅರಿವಿರಬೇಕು.
ಅರಿವಿರ್ಬೇಕು.
ಓಕೆ, ಫಿಸಿಕಲ್ ಇಲ್ನೆಸ್ ಥರ, ದೈಹಿಕ ಸಮಸ್ಯೆ ಥರ ಮಾನಕ ಮಾನಸಿಕ ಸಮಸ್ಯೆಗಳು ಇರುತ್ತೆ, ಅದಕ್ಕೇನು ಕೇರ್ ಬೇಕು ಅನ್ನೋ ಅರಿವು ಫಸ್ಟ್ ನಮಗಿರಬೇಕು.
ಮಾನಸಿಕ ಸಮಸ್ಯೆ ಇರುತ್ತೆ. ಹ್ಮ್
ಆಗ we can help them.
ಆ, ಹಾಗಾದ್ರೆ ಈಗ ಆತ್ಮಹತ್ಯೆ ಪ್ರಯತ್ನದಲ್ಲಿರ್ತಾರೆ ಅವರು, ಏನೋ ಅವರ ಪೋಷಕರಿಗೆ ಅದರ ತಿಳುವಳಿಕೆ ಇದ್ದು ಅವರ ಮನವೊಲಿಸಿ ಕೌನ್ಸಿಲಿಂಗಿಗೆ ಕರ್ಕೊಂಬರ್ತಾರೆ. ಅವಾಗ ನೀವು ಅವರನ್ನ ಹೇಗೆ ಅಸೆಸ್ ಮಾಡ್ತೀರಾ ಮತ್ತು ಅದರಿಂದ ಆಚೆಗೆ ಬರೋದಕ್ಕೆ ನೀವೇನು ಪರಿಹಾರಗಳನ್ನ ಸೂಚಿಸ್ತೀರಾ?
ಒಂದು ಏನು ಅಂತ ಅಂದರೆ ನಮ್ಮ ಅಸೆಸ್ಮೆಂಟ್ ಡೀಟೇಲ್ಡಾಗೇ ಇರುತ್ತೆ. ಫಸ್ಟ್ ಸೂಸೈಡಲ್ ರಿಸ್ಕ್ ಇದೆಯಾ ಅಂತ ಫಸ್ಟ್ ಇನ್ ಜನರಲ್ ಎಲ್ಲ ಪೇಷಂಟ್ಗೂ ಏನಾದರೂ ಮಾನಸಿಕ ಸಮಸ್ಯೆ ಇದೆಯಾ, ಡಿಪ್ರೆಷನ್ ಇರ್ಬೋದು, ಆ್ಯಂಗ್ಸೈಟಿ ಇರ್ಬೋದು, ಸೈಕೋಸಿಸ್ ಇರ್ಬೋದು, ಏನಾದರೂ ಆಗಿರ್ಬೋದು, ಆ ಮಾನಸಿಕ ಅಸ್ವಸ್ಥತೆ ಇದೆಯಾ, ನಂತರ suicide ರಿಸ್ಕ್ ಇವರಲ್ಲಿ ಇದೆಯಾ, ಆ ಥರ suicide ರಿಸ್ಕ್ ಇರೋರಿಗೆ ನಾವು suicide ಪ್ರಿವೆನ್ಷನ್ ಪ್ರೋಟೋಕಾಲ್ ಅಂತ ಹೇಳ್ತೀವಿ. ಪೋಷಕರಲ್ಲಿ ಅಥವಾ ಮನೆಯಲ್ಲಿ ಅವ್ರ ಜೊತೆ ಯಾರು ಇರ್ತಾರೆ ಕುಟುಂಬದ ಸದಸ್ಯರಿಗೆ ಎಚ್ಚರಿಕೆಯನ್ನು ಹೇಳ್ತೀವಿ. ಅವ್ರನ್ನ ಒಬ್ರನ್ನೇ ಬಿಡಕ್ಕೆ ಹೋಗಬೇಡಿ, ಅವ್ರ ಸುತ್ತಮುತ್ತ ಏನು ನಮಗೆ ಹಾರ್ಮ್ ಮಾಡ್ಕೊಳ್ಳೋ ಯಾವುದೇ ವಸ್ತು, ಡೋರ್ ಲಾಕ್ ಮಾಡೋಕ್ಕೆ ಎಂಕರೇಜ್ ಮಾಡಲ್ಲ, ಶಾರ್ಪ್ ಆಬ್ಜೆಕ್ಟ್ಸ್ ಏನೂ ಇಡಕ್ಕೆ ಹೋಗಬೇಡಿ, ಯಾವಾಗಲೂ ಅಬ್ಸರ್ವ್ ಮಾಡಿ ಅವ್ರು ಏನು ಮಾತ್ರೆ ತಗೋತಾ ಇದ್ದಾರೆ, ಏನಕ್ಕೆ ತಗೋತಾ ಇದ್ದಾರೆ, ಈ ಥರ ಹೇಳ್ತೀವಿ. ಇನ್ ಕೇಸ್ ಆಲ್ರೆಡಿ suicide ಅಟೆಂಪ್ಟಿಂದ ಬಂದಿರೋರಲ್ಲಿ ವಿ ಸಿ ಏನಕ್ಕೆ ಕಾರಣ ಏನು, ಫಸ್ಟ್ ಆಫ್ ಆಲ್ ಇದು ಇಂಪಲ್ಸಿವ್ ಇಂಪಲ್ಸಿವ್ ಆ್ಯಕ್ಟ್ ಅಂದರೆ ಆ ಕ್ಷಣಕ್ಕಷ್ಟೇ ಯೋಚನೆ ಮಾಡಿ ಈಗೇನೋ ಎಕ್ಸಾಮ್ ರಿಸಲ್ಟ್ ಬಂತು, ಆ ಕ್ಷಣ ಅವ್ರಿಗೆ ಈ ಪ್ರಪಂಚದಲ್ಲಿ ಇನ್ನೇನೂ ಇಲ್ಲ, ಸಾವು ಒಂದೇ ದಾರಿ ಅಂತ ಅನ್ಸುತ್ತೆ.
ಯೋಚನೆ ಮಾಡಿರ್ತಾರ ಅಂತ. ಸಾವು ಒಂದೇ ಅಂತ ಅಂತ ನೋಡಿರ್ತಾರೆ.
ಅಥವಾ ಪ್ಲ್ಯಾಂಡ್ ಆ್ಯಕ್ಟ, ಕೆಲವರು ಫಸ್ಟಿಂದನೇ they would have planned, ಏನೋ ಮೆಡಿಸಿನ್ಸ್ ತಗೊಂಡಿರ್ತಾರೆ, ಹ್ಯಾಂಗಿಂಗ್ ಮಾಡ್ಕೊಳಕ್ಕೆ ಪ್ಲ್ಯಾನ್ ಮಾಡಿರ್ತಾರೆ, ಅಥವಾ ಬೇರೆ ಏನೋ ಆ ಥಾಟ್ಸ್ ಇರುತ್ತೆ, ಇಂಟರ್ನೆಟ್ಟಲ್ಲಿ ಬ್ರೌಸ್ ಮಾಡಿರ್ತಾರೆ.
ಹ್ಮ್ ಹೌದು.
ಸೊ ಇದೆಲ್ಲ ತುಂಬ ಇಂಪಾರ್ಟೆಂಟ್ ಸೈನ್ಸ್.
ಹ್ಮ್
ಇದನ್ನು ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಬೇಕು. ಆ ಥರ ಇರೋರಿಗೆ suicide ಪ್ರಿವೆನ್ಷನ್ ಪ್ರೋಟೋಕಾಲ್ ತುಂಬ ಸ್ಟ್ರಿಕ್ಟಾಗಿ ಹಾಕಬೇಕು. We tell them, ಇಲ್ಲ ಹಾಸ್ಪಿಟಲೈಸ್ ಮಾಡಿ, ಇಲ್ಲಾಂದರೆ ನೀವು ಮನೇಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಪ್ಪತ್ನಾಲ್ಕು ಗಂಟೆನೂ ಒಬ್ಬರು ಅವ್ರ ಜೊತೆನೇ ಇರಬೇಕು.
ಮನೆ
ಈ ಥರ ಅಸೆಸ್ ಮಾಡ್ತೀವಿ, ಲೀಥಾಲಿಟಿ ಅಸೆಸ್ ಮಾಡ್ತೀವಿ, ಇಂಪಲ್ಸಿವಿಟಿ ಅಸೆಸ್ ಮಾಡ್ತೀವಿ, ಇಂಟೆನ್ಷನಾಲಿಟಿ ಎಷ್ಟು ಸ್ಟ್ರಾಂಗ್ ಆಗಿದೆ ಅವ್ರ ಇಂಟೆಂಟ್ ಎಲ್ಲನೂ ಅಸೆಸ್ ಮಾಡಿ ನಂತರ we talk. ಅವ್ರ ಪೇರೆಂಟ್ಸ್ ಆಗಿರ್ಬೋದು ಅಥವಾ ಸ್ಪೌಸ್ ಆಗಿರ್ಬೋದು, ಅವ್ರ ಸಂಬಂಧಿಕರು ಯಾರು ಇಮಿಡಿಯೇಟ್ ಕೇರ್ ಗಿವರ್ಸ್ ಇರ್ತಾರೆ, ಸೊ ಅವ್ರಿಗೆ ಅಡ್ವೈಸ್ ಕೊಡ್ತೀವಿ. ಆಮೇಲೆ ಮಾನಸಿಕ ಅಸ್ವಸ್ಥತೆ ಇದ್ದರೆ ಅದ್ರ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡಬೇಕಾಗತ್ತೆ, ಟ್ರೀಟ್ಮೆಂಟ್ ತಗೋಬೇಕಾಗತ್ತೆ, ಮೆಡಿಸಿನ್ಸ್ ಆಗಿರ್ಬೋದು, ಥೆರಪಿ ಆಗಿರ್ಬೋದು, ಆತ್ಮ ಸಮಾಲೋಚನೆ ಆಗಿರ್ಬೋದು.
ಹಾ
ಸೊ ಈ ಥರ ಅಸೆಸ್ಮೆಂಟ್ ಆ್ಯಂಡ್ ಟ್ರೀಟ್ಮೆಂಟ್ ಎರಡೂ ಇದೆ.
ಹೌದು. ಹಾ ಓಕೆ. ಇತ್ತೀಚಿನ ದಿನಗಳಲ್ಲಿ ಈ ವಯಸ್ಕರಲ್ಲಿ ಫಿಸಿಕಲ್ ಫಿಟ್ನೆಸ್ ಬಗ್ಗೆ ಹೆಚ್ಚು ಅವರಿಗೆ ಒಂದು ಐಡಿಯಾ ಇದೆ, ಅದ್ರ ಬಗ್ಗೆ ಅವ್ರು ಜಾಗೃತರಾಗಿದ್ದಾರೆ ಕೂಡ. ಅದೇ ತರ ಮೆಂಟಲ್ ಫಿಟ್ನೆಸ್ ಬಗ್ಗೆನೂ ಕೂಡ ಅವರಿಗೆ ಆ ಒಂದು ಏನ್ ಹೇಳಿದ್ರೆ ಜಾಗೃತಿ ಅವಶ್ಯಕತೆ ಇದೆಯಾ?
Correct, it is good. Physical ಫಿಟ್ನೆಸ್ಗೆ ಇಷ್ಟೊಂದು ಪ್ರಾಮುಖ್ಯತೆ ಬಂದಿದೆ. ಒಂದು ಹತ್ತು ಇಪ್ಪತ್ತು ವರ್ಷದಿಂದ ಅದು ಅಷ್ಟೊಂದು ಪ್ರಾಮುಖ್ಯತೆ ಅನಿಸ್ತಾ ಇರಲಿಲ್ಲ, ಬಟ್ ಈಗ ತುಂಬ ಅವೇರ್ನೆಸ್ ಬಂದಿದೆ. It is very good. But ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂದರೆ, there is no health without mental health.
Mental
ನಿಮ್ಮ ಮಾನಸಿಕ ಆರೋಗ್ಯ ಇಲ್ಲದೆ ನಿಮ್ಮ ದೈಹಿಕ ಆರೋಗ್ಯ ಸಂಪೂರ್ಣ ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ ಫಿಸಿಕಲ್ ಫಿಟ್ನೆಸ್ಗೆ ನಾವೇನು ಮಾಡ್ತೀವಿ? ಡಯಟ್ ಮಾಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ.
ಎಕ್ಸರ್ಸೈಸ್.
ಎಕ್ಸಸೈಸ್, ಯೋಗ, ಜಿಮ್ ಏನಾದರೂ exercise, that is exercise and diet. Same way mental ಫಿಟ್ನೆಸ್ನು ಕಾಪಾಡ್ಕೋಬೇಕು. Mental ಫಿಟ್ನೆಸ್ಸಲ್ಲಿ diet ಅಂದ್ರೇನು? ನಾವು ಕೇಳಿಸ್ಕೊಳ್ಳೋ ಮಾತು, ತಗೊಳ್ಳೋ ಯೋಚನೆಗಳು, okay, these are the inputs. ನಮ್ಮ ಮೈಂಡ್ಗೆ ಇದೆ ಡಯಟ್. ಸೊ ಅದರಲ್ಲಿ ನಾವು ಹೇಗೆ ಜಂಕ್ ಅವಾಯ್ಡ್ ಮಾಡ್ತೀವೋ, ಇದರಲ್ಲೂ we should avoid junk.
ಹ್ಮ್
ಬೇಡದೇ ಇರೋ ವಿಚಾರಗಳು, ಮನಸ್ಸಿಗೆ ನೋವು ಕೊಡೋ ಮಾತುಗಳು, ಅಥವಾ ನೆಗೆಟಿವ್ ಥಾಟ್ ಪ್ರೋಸೆಸ್ ಏನಿದೆ, ಕಾಗ್ನೇಟಿವ್ ಡಿಸ್ಟಾರ್ಷನ್ಸ್ ಅಂತ ಕರಿತೀವಿ, ಇದನ್ನೆಲ್ಲ ನಾವು ಏನು ಅವಾಯ್ಡ್ ಮಾಡಬೇಕು. ಜಂಕ್ ಫುಡ್ ಹೇಗೆ ಅವಾಯ್ಡ್ ಮಾಡ್ತೀರೋ ಆ ಥರ. ಅದಕ್ಕೆ ಎಕ್ಸಸೈಸ್ ಮಾಡಬೇಕು. Of course it will motivate. Exercise ಅಂದರೆ change your thought process. Physical exercise ಮಾಡುವಾಗ ಹೇಗೆ ಫಸ್ಟ್ ಟೂ ಡೇಸ್ ಮೈಕೈ ನೋವಾಗುತ್ತೆ, ಹಿಂಸೆ ಆಗುತ್ತೆ, ಸೇಮ್ ವೇ ಮೆಂಟಲ್ ಎಕ್ಸಸೈಸ್ ಮಾಡುವಾಗಲೂ ಹಿಂಸೆ ಆಗುತ್ತೆ.
ಹಿಂಸೆ ಆಗತ್ತೆ, ಹೌದು.
ನಮ್ಮ ಥಾಟ್ ಪ್ರೋಸೆಸ್ ಚೇಂಜ್ ಮಾಡ್ಕೊಳ್ಳೋದು ಅಷ್ಟು ಈಸಿ ಅಲ್ಲ, but with practice we enjoy, we do. So it is very important. Mental fitness is very very important.
Madam, ಈಗ ಹೊರದೇಶಗಳೆಲ್ಲ ಸಣ್ಣ ಪುಟ್ಟ ಈಗ ಮಾನಸಿಕ ಸಮಸ್ಯೆಗಳಿಗೂ ಕೂಡ ಅವ್ರು ಬೇಗ ಕೌನ್ಸಿಲಿಂಗ್ ಮೊರೆ ಹೋಗ್ಬಿಡ್ತಾರೆ. ಆದರೆ ನಮ್ಮ ಭಾರತದಲ್ಲಿ ಇನ್ನೂ ಆ ಥರದ ಒಂದು ಜಾಗೃತಿ ಇನ್ನೂ ಎಲ್ಲರಲ್ಲಿ ಬಂದಿಲ್ಲ. ಈಗೇನೋ ಒಂದು ಹೌದು ಮಾನಸಿಕವಾಗಿ ಏನೋ ಖಿನ್ನತೆಯನ್ನ ಅನುಭವಿಸ್ತಾ ಇದ್ದಾರೆ, ನಾನು ಕೌನ್ಸಿಲಿಂಗ್ ಹೋಗ್ಬೇಕು ಅಂತ ಒಂದು ಅರಿವು ಬರೋ ಅಷ್ಟೊತ್ತಿಗೆ ಸುತ್ತಮುತ್ತ ಅವರು ಇರೋರು ಅವರಿಗೆ ಆಗ್ಲೇ ತಲೆ ಕೆಡಿಸ್ಬಿಟ್ಟು, ಓ ನಿನ್ಗೇನೋ ಏನಾಗಿದೆ ಅಂತ ನೀನು ಕೌನ್ಸಿಲಿಂಗ್ ಹೋಗ್ಬೇಕು ಅಂತೆಲ್ಲ ಯೋಚನೆ ಮಾಡೋಕ್ ಶುರು ಮಾಡ್ಬಿಡ್ತಾರೆ. ಹಾಗಾಗಿ ಕೌನ್ಸಿಲಿಂಗ್ಗೆ ಕರ್ಕೊಂಬರೋ ಒಂದು ಮಾರ್ಗಗಳಾದ್ರೂ ಏನು ಅಂತ?
ಹೌದು, ಫಸ್ಟು ಅದಕ್ಕೆ ಜನರಲ್ಲಿ ಅರಿವು ಮೂಡಬೇಕು. ಒಂದು ಸತಿ ಅಕಸ್ಮಾತ್ ಯಾರಾದರೂ ಏನಾದರೂ ಕಂಡು ಹಿಡಿದು ರೆಕಗ್ನೈಸ್ ಮಾಡಿನೂ ಹೋಗು ಒಂದು ಸತಿ ಸೈಕ್ಯಾಟ್ರಿಸ್ಟ್ ಅಂತ ಅಂದರೆ, ಇಲ್ಲ ಪೇಷಂಟ್ ಆಗಿರ್ಬೋದು, ಫ್ಯಾಮಿಲಿ, ಅವ್ನಿಗೇನು ಹುಚ್ಚಿಡ್ದಿದ್ಯಾ, ಅವಳಿಗೇನು ಹುಚ್ಚ, ನನಗೇನು ಹುಚ್ಚ, ಈ ಥರ ಮಾತಾಡೋಕ್ಕೆ ಶುರು ಮಾಡ್ತಾರೆ.
ಹೌದು.
ಇದು ಅದೇ ಇದನ್ನೊಂದು ಸಾಮಾಜಿಕ ಕಳಂಕ ಅಂತ ತೆಗ್ದ್ಬಿಟ್ಟಿದೀವಲ್ಲ, ಮಾನಸಿಕ ಅಸ್ವಸ್ಥತೆ ಇಲ್ಲ, ಅದ್ರ ಆ ದೃಷ್ಟಿಕೋನ ಬದಲಾಗಬೇಕು ಮೊದಲು.
ಮೊದ್ಲ.
ಏನು ಅಂತ ಅಂದರೆ ಸೈಕ್ಯಾಟ್ರಿಸ್ಟನ್ನ ಭೇಟಿ ಮಾಡೋದು ಅಥವಾ ಥೆರಪಿ ತಗೊಳ್ಳೋದು, ಆತ್ಮ ಸಮಾಲೋಚನೆ ತಗೊಳ್ಳೋದು, it is not a sign of weak mind. ಅದು ಮಾಡಿದ್ರೆ ನಿಮ್ಮ ಮನಸ್ಸು ದುರ್ಬಲ ಆಗಿದೆ ಅಂತ ಅಲ್ಲ.
ಹ್ಮ್.
ಆಮೇಲೆ ಸೈಕ್ಯಾಟ್ರಿಸ್ಟ್ ಕನ್ಸಲ್ಟೇಷನ್ ಬರೀ ಹುಚ್ಚಿಡ್ದಿದೆ ಅಥವಾ ಇನ್ಯಾವುದೋ ದೊಡ್ಡ ಕಾಯಿಲೆ ಇದೆ ಅಂತ ತಗೊಳ್ಳೋದಲ್ಲ. ಅಟ್ಲೀಸ್ಟ್ ಏನಾಗ್ತಾ ಇದೆ ಅಂತ ನಿಮ್ಗಾದ್ರೂ ಗೊತ್ತಾಗಬೇಕು.
ಹೌದು.
ಅದನ್ನು ಅರಿವು ಮೂಡಿಸೋದು it's very important. ಈಗ ಒಂದು ಸ್ವಲ್ಪ ಇನ್ಕ್ರೀಸ್ ಆಗ್ತಾ ಇದೆ, ಮುಂಚಿನಷ್ಟೆಲ್ಲ, ಬಟ್ ಸ್ಟಿಲ್ ಸಮಯ ತಗೊಳುತ್ತೆ.
ಹ್ಮ್.
ಆದರೆ ಅದರ ಅರಿವು ಮೂಡೋದು ತುಂಬ ಮುಖ್ಯ ಆಗಿದೆ.
ಹ್ಮ್.
ಎಂಕರೇಜ್ ಮಾಡಬೇಕು.
ಈಗ ಆತ್ಮಹತ್ಯೆಗೆ ಮುಖ್ಯ ಕಾರಣ ಆ, ಖಿನ್ನತೆ ಅಂತ ಒಂದು ಮಾತು ಬರ್ತಾ ಇದೆ. ಈ ಖಿನ್ನತೆ ಹೆಚ್ಚಾಗೋದಕ್ಕೆ ಏನ್ ಕಾರಣಗಳು?
ನಾನಾಗಲೇ ಹೇಳ್ದಂಗೆ ಸುಮಾರು ಕಾರಣ ಇರುತ್ತೆ. ಒಂದು ಮಾನಸಿಕ ಅಸ್ವಸ್ಥತೆ ಆಗಬೇಕಂತ ಅಂದರೆ ನಾವು ಬಯೋ ಸೈಕೋಸೋಷಿಯಲ್ ಮಾಡೆಲ್ ಅಂತ ಕರಿತೀವಿ. ಅಂದರೆ ಬಯಾಲಜಿಕಲಿ ಆ ವ್ಯಕ್ತಿ ಆ ಕಾಯಿಲೆಗೆ ಪ್ರೀಡಿಸ್ಪೋಸಿಷನ್ ಅಂತ ಕರಿತೀವಿ. ಅಂದರೆ ಫ್ಯಾಮಿಲಿಯಲ್ಲಿ ಆ ಥರ ಸಮಸ್ಯೆ ಇದ್ದವರಾಗಲಿ, ಜೆನೆಟಿಕ್ ವೈಸ್ ಆ ಥರ ಪ್ರೀಡಿಸ್ಪೊಸಿಷನ್ ಇದ್ದರೆ ಅವ್ರ ಅವ್ರಿಗೆ ಬರೋ ಜಾ ಚಾನ್ಸಸ್ ಜಾಸ್ತಿ ಇದೆ. ಸೈಕಾಲಜಿಕಲಿ ನಾವು ಹೇಗೆ ಯೋಚನೆ ಮಾಡೋ ರೀತಿ, ಏನೋ ಡಿಸ್ತೈಮಿಕ್ ಪರ್ಸ್ನಾಲಿಟಿ ಆಗಿರ್ಬೋದು, ಅಥವಾ ತುಂಬ ಸೆನ್ಸಿಟಿವ್ ಇರೋ ವ್ಯಕ್ತಿಗಳು, ತುಂಬ ಗಾಬರಿ ಮಾಡ್ಕೊಳ್ಳೋರು, ಲೇಟರ್ ಅವ್ರಿಗೂ ಖಿನ್ನತೆ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಪ್ಲಸ್ ಸೋಷಿಯಲ್ ಸ್ಟ್ರೆಸ್ಸರ್ಸ್, ಅಂದರೆ ಏನಾದರೂ ಫೇಲ್ಯೂರ್ಸ್ ಆಗಿರ್ಬೋದು, ಮನೆಯಲ್ಲಿ ತೊಂದರೆಗಳಾಗಿರ್ಬೋದು, ಫೈನಾನ್ಷಿಯಲಿ ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಯಾವುದೇ ರೀತಿ ಸ್ಟ್ರೆಸ್ ಆದ್ರೂ ಇವು ಮೂರು ಜೊತೆಗೂಡಿ interplay of all these factors ಮಾನಸಿಕ ಅಸ್ವಸ್ಥತೆ ಬರುತ್ತೆ.
ಹ್ಮ್. ಹ್ಮ್.
ಅಂದರೆ ಈಗ ಒಂದೇ ಏಜು, ಒಂದೇ ಎಕ್ಸಾಮು, ಇಬ್ಬರು ಫೇಲ್ ಆಗ್ತಾರೆ ಅಂತ ಅಂದ್ಕೊಳ್ಳಿ, ಇಬ್ಬರು ಹುಡುಗ್ರೆ ಅಂತ ಅಂದ್ಕೊಳ್ಳಿ ಅಥವಾ ಹುಡುಗಿರೆ ಅಂದ್ಕೊಳ್ಳಿ.
ಹ್ಮ್.
ಒಬ್ಬರು suicide ಲೆವೆಲಿಗೆ ಥಿಂಕ್ ಮಾಡ್ತಾರೆ, ಇನ್ನೊಬ್ರು ಓಕೆ ಆಯಿತು ಸಿನಿಮಾಗೆ ಹೋಗ್ತಾರೆ, ಮೈಂಡ್ ರಿಫ್ರೆಶ್ ಮಾಡ್ಕೋತಾರೆ.
ಹೌದು.
ಏನಕ್ಕೆ Because it is with all this interplay.
Hmm.
So ಈ ಥರ ಇರುವಾಗ their predisposition, their psychological makeup along with social stressors, ಅಂದರೆ ಎನ್ವೈರ್ನ್ಮೆಂಟಲ್ ಫ್ಯಾಕ್ಟರ್ಸ್, ಸಾಮಾಜಿಕ ಕಾರಣಗಳು ಸೇರಿ ಒಂದು ಖಿನ್ನತೆ ಆ ಥರ ಬರುತ್ತೆ. ಈ ಆತ್ಮಹತ್ಯೆ ಅಂಕಿಅಂಶಗಳನ್ನು ನೋಡಿದ್ರೆ ಭಾರತದಲ್ಲಿ ಕೌಟುಂಬಿಕ ಸಮಸ್ಯೆಗಳು ಪ್ಲಸ್ ಎಕ್ಸಾಮ್, ಚಿಕ್ಕ ವಯಸ್ಸಿನ ಹುಡುಗರಲ್ಲಿ exam failures, love failures, plus ವೈವಾಹಿಕ ಜೀವನದಲ್ಲಿ ಏರುಪೇರು, ಈ ಥರ ಹಲವಾರು ಕಾರಣ ಇದೆ.
ಸಮಸ್ಯೆಗಳೇ. ಹ್ಮ್. ಓಕೆ ಮೇಡಮ್, ಮತ್ತೊಂದು ಇನ್ನೊಂದು ಏನಂತ ಹೇಳಿದ್ರೆ, ಆಮ್, ಈಗ ವಯಸ್ಕರು ಅವರು ಖಿನ್ನತೆಗೆ ಒಳಗಾಗಿನೋ ಮತ್ತೆ ಯಾವುದೋ ಕೌಟುಂಬಿಕ ಕಾರಣಗಳಿಂದಾಗಿನೋ ಆ, ಆತ್ಮಹತ್ಯೆಗೆ ಮ ಪ್ರಯತ್ನ ಪಟ್ಟರು ಅಥವಾ ಆತ್ಮಹತ್ಯೆ ಮಾಡ್ಕೊಂಡ್ರು ಅನ್ನೋದು ಒಂದಾದ್ರೆ, ಆ, ತುಂಬಾ ಸಣ್ಣ ಮಕ್ಕಳು ಅಂದ್ರೆ ಆರರಿಂದ ಏಳನೇ ಕ್ಲಾಸಿನ ಮಕ್ಕಳು ಆ, ಮನೆಯಲ್ಲಿ ಏನೋ ಒಂದು ಬ- ಪರಿಸ್ಥಿತಿ ಕಾರಣದಕ್ಕಾಗಿಯೋ ಅಂದ್ರೆ ಆ ಆತ್ಮಹತ್ಯೆನ ಮಾಡ್ಕೋಬೇಕು ಅನ್ನೋ ಧೈರ್ಯವನ್ನಾದ್ರೂ ಹೇಗೆ ಮಾಡ್ತಾರೆ? ಯಾಕಂದ್ರೆ ಈಗ ಇತ್ತೀಚೆಗೆ ಒಂದು ಇನ್ಸಿಡೆಂಟ್ ನೋಡಿದ್ವಿ ಬೆಂಗಳೂರಿನಲ್ಲಿ, ಒಬ್ರು ಪ್ರಖ್ಯಾತ ಗಾಯಕಿಯ ಮಗ ತೀರ್ಕೊಂಬಿಟ್ಟ, suicide ಮಾಡ್ಕೊಂಬಿಟ್ಟ ನೇಣು ಹಾಕೊಂಡು. ಈಗ ಇದನ್ನೆಲ್ಲ ನೋಡುವಾಗ ಆ ಸಣ್ಣ ಮಕ್ಕಳ ವಯಸ್ಸಿನಲ್ಲೇ ಅಥವಾ ಮನಸ್ಸಿನಲ್ಲಿ ಅದೇ ಹೇಗೆ ಆ ಥರದ ಯೋಚನೆಗಳು ಬರುತ್ತೆ?
ಕರೆಕ್ಟ್, ಅದೇ ಅದು ಮಲ್ಟಿ ಫ್ಯಾಕ್ಟೋರಿಯಲ್ ನಾನು ಆಗಲೇ ಹೇಳ್ದಂಗೆ, ಬಟ್ ಡೀಟೇಲ್ಡ್ ಅಸೆಸ್ಮೆಂಟ್ ಮಾಡಬೇಕಾಗತ್ತೆ. ಸಣ್ಣ ಮಕ್ಕಳಲ್ಲಿ ಏನಕ್ಕೆ ಆ ಥರ ಬರ್ತಾ ಇದೆ, ಅದು ಒಂದು ದಿನದ ಯೋಚನೆನಾ ಅಥವಾ ಪದೇ ಪದೇ ಅವ್ರಿಗೆ ಆ ಥರ ಅನಿಸ್ತಾ ಇದೆಯಾ?
ಪದೇ ಪದೇ.
ಪದೇ ಪದೇ ಅನಿಸ್ತಾ ಇದ್ರೆ ಖಿನ್ನತೆ ಇರ್ಬೋದು ಅಥವಾ ಸೈಕೋಸಿಸ್ ಇರ್ಬೋದು. ಏನು ಕಾರಣ ಅಂತ ಫಸ್ಟ್ ನೋಡಬೇಕಾಗತ್ತೆ. ಇಲ್ಲ ಸಡನ್ನಾಗಿ ಇಂಪಲ್ಸಿವ್ ಆ್ಯಕ್ಟ್, ಸಡನ್ನಾಗಿ ಅಟೆಂಪ್ಟ್ ಮಾಡಿರ್ತಾರೆ ಆ್ಯಂಡ್ ಅದು ಆತ್ಮಹತ್ಯೆ ಆಗೋಗುತ್ತೆ, ಈ ಥರನೂ ಆಗಿರ್ಬೋದು.
ಹ್ಮ್.
ಅದಕ್ಕೆ ಕಾರಣ ಏನು ಅಂತ ಫಸ್ಟ್ ನೋಡಬೇಕು. ಬಟ್ ಸೋಷಿಯಲ್ ಐಸೋಲೇಷನ್ ಅಂದರೆ ನಾವು ಸಮಾಜದಿಂದ ದೂರ ಹೋಗ್ತಾ ಇದ್ದೀವಿ, ಒಂದು ಮುಕ್ತವಾಗಿ ಮಾತಾಡ್ತಾ ಇಲ್ಲ.
ಹ್ಮ್. ಮುಕ್ತಿ ಕಾರಣ
ಈ ಆತ್ಮಹತ್ಯೆ, ಮಾನಸಿಕ ಅಸ್ವಸ್ಥತೆ ಬಿಡಿ, ನಾರ್ಮಲ್ ಕಾನ್ವರ್ಸೇಷನ್ ಏನಿದೆ ಅದೇ ಜಾಸ್ತಿ ಆಗ್ತಾ ಇಲ್ಲ.
ಜಾಸ್ತಿ ಆಗ್ತಾ ಇದೆ.
Because mobile phone ಯೂಸೇಜಿಂದ ಜಾಸ್ತಿ ಆಗಿರ್ಬೋದು.
ಹೌದು,
ಎಸ್ಪೆಷಲಿ ಚಿಕ್ಕ ಮಕ್ಕಳಲ್ಲಿ ತುಂಬ ಕೋಪ ಮಾಡ್ಕೋತಾರೆ, ಚಿಕ್ಕ ವಿಚಾರಕ್ಕೂ ತುಂಬ ಇರಿಟೇಟ್ ಆಗ್ತಾರೆ.
ಚಿಕ್ಕ ಮಕ್ಕಳು, ಹೌದು ಹೌದು.
ಎರಡು ನಿಮಿಷ ಫೋನ್ ಇಲ್ಲ ಅಂದರೆ ತುಂಬ ಒದ್ದಾಡ್ತಾರೆ. ಸೊ ಈ ಥರ ಎಲ್ಲ ಇರುವಾಗ ಇಂಪಲ್ಸಿವಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್.
ಅಂದರೆ ಅವ್ರಿಗೆ ಆ ಯೋಚನೆ ಮಾಡೋ ಶಕ್ತಿ ಇರಲ್ಲ, ಸರಿ ತಪ್ಪು ಯಾವುದು ಅಂತ ಗೊತ್ತಿರಲ್ಲ. ಆ್ಯಂಡ್ ಅಥವಾ ಬೇರೆ ಇನ್ಫ್ಲೂಯೆನ್ಸ್ ಆಗಿರ್ಬೋದು, ಯಾವುದೋ ರೀಲ್ಸಲ್ಲಿ ನೋಡಿರ್ತಾರೆ, ಏನಾದರೂ ಆಗಿರ್ಬೋದು. But in that particular case detailed assessment ಮಾಡಬೇಕಾಗುತ್ತೆ.
ಅಸ ಹೌದು. ಆ, ಹಾಗಾದ್ರೆ ಅಂತಿಮವಾಗಿ ಈ ಆತ್ಮಹತ್ಯೆ ಒಂದು ಪ್ರಯತ್ನವನ್ನ ತಡೆಗಟ್ಟದ ಹೇಗೆ, ಆ ಕ್ರಮಗಳ ಏನು ಅಂತ ಹೇಳ್ತೀರಾ?
ಓಕೆ, ಒಂದು ಆತ್ಮಹತ್ಯೆ ತಡೆಗಟ್ಟೋದು ವೈಯಕ್ತಿಕವಾಗಿಯೂ ಒಂದು ಜವಾಬ್ದಾರಿ, ಸಾಮಾಜಿಕವಾಗಿಯೂ ಒಂದು ಜವಾಬ್ದಾರಿ, ಆ್ಯಂಡ್ ಪಾಲಿಸಿ ಮೇಕಿಂಗ್ನಲ್ಲೂ ಒಂದು ಜವಾಬ್ದಾರಿ ಇದೆ.
ಹ್ಮ್.
ವೈಯಕ್ತಿಕವಾಗಿ ಆತ್ಮಹತ್ಯೆ ಯೋಚನೆ ಬರೋರಾಗಲಿ, ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಅನ್ಸಿದ್ದಾಗಲಿ, ಯಾವಾಗಲೂ ಒಂದು ತಿಳ್ಕೊಬೇಕು, ನಿಮ್ಮ ಪ್ರಾಬ್ಲಮ್ ಅಥವಾ ಸಮಸ್ಯೆ ಏನಿದೆ ಬರೀ ಅದು ಎಂಡ್ ಆಗಲ್ಲ ಆತ್ಮಹತ್ಯೆಯಿಂದ. ನಿಮ್ಮ ಜೀವನ, ಡೆವಲಪ್ ಆಗೋ ಜೀವನನೂ ಎಂಡ್ ಆಗೋಗ್ತಾ ಇದೆ, ಅಂದರೆ ಉಜ್ವಲವಾದ ಭವಿಷ್ಯನೂ ಎಂಡ್ ಆಗ್ತಾ ಇದೆ. ಸೊ ಯಾವುದೇ ಪರಿಸ್ಥಿತಿಯಲ್ಲಿ ಸಾವು ಅಥವಾ ಜೀವನ ಬಂದರೆ we have to choose life, ಬದುಕನ್ನು ಆರಿಸ್ಕೋಬೇಕು. ಆ್ಯಂಡ್ ಸಹಾಯ ಇದೆ, ನೀವು ಕೇಳಬೇಕಷ್ಟೆ. ಸಹಾಯ ಇದೆ. ಆತ್ಮಹತ್ಯೆ ಯಾವುದೇ ಸಮಸ್ಯೆಗೂ ಪರಿಹಾರ ಅಂತೂ ಅಲ್ಲ. Because ಒಬ್ಬರು ಆತ್ಮಹತ್ಯೆಯಿಂದ ಸತ್ತರೆ ಒಂದು ಸಾವಲ್ಲ, it's not just statistics, ಅಂಕಿಅಂಶ ಅಲ್ಲ. ಒಬ್ಬ ಮಗ ಅಥವಾ ಮಗಳು, ವಿದ್ಯಾರ್ಥಿ, ದೇಶದ ಪ್ರಜೆ, ಇಷ್ಟು ಸಾವಾಗಿರುತ್ತೆ. ಸೊ ಆ ಜವಾಬ್ದಾರಿ ನಿಮ್ಮಲ್ಲಿರಬೇಕು. ನಾನು ಇದರಿಂದ ಆಚೆ ಬರಬೇಕು ಅನ್ನೋ ಫಸ್ಟ್ ಸ್ಟೆಪ್ ನೀವೇ ಇಡಬೇಕು. ಅದು ವೈಯಕ್ತಿಕವಾಗಿ. ಒಂದು ಸಮಾಜವಾಗಿ ನಾವು ಇದ್ರ ಬಗ್ಗೆ ಮುಕ್ತವಾಗಿ ಮಾತಾಡಬೇಕು. ಆ ಮೌನದಿಂದ ಮಾತುಕತೆ, ಮುಕ್ತ ಮಾತುಕತೆ, ಆ ನಿರಾಶೆ ಹತಾಶೆಯಿಂದ ಆಶಾ ಜ್ಯೋತಿ ಬೆಳಗ್ಸೋದು, ಆ ಸಾಮಾಜಿಕ ಕಳಂಕನ ನಾವು ಒಂದು ಪರಿಸ್ಥಿತಿಯಾಗಿ ಅದನ್ನು ನೋಡೋದು. So if you see it as a condition, ಅದು ಕಂಡೀಷನ್ಗೆ ಸೊಲ್ಯೂಷನ್ ಇದೆ.
ಸೊಲ್ಯೂಷನ್
ಆಮೇಲೆ ಅವ್ರಿಗೆ ಬೇಕಾಗಿರೋದು ಜಡ್ಜ್ಮೆಂಟ್ ಅಲ್ಲ, ಆ್ಯಕ್ಟಿವ್ ಲಿಸ್ನಿಂಗ್. ನೀವು ಅವ್ರನ್ನ ಕೇಳಿಸ್ಕೊಳ್ಳಿ, ಕೇಳಿಸ್ಕೋಬೇಕು.
ಕೇಳಿಸ್ಕೋಬೇಕು.
ಸಮ್ಟೈಮ್ಸ್ ನೀವೇನು ಮಾತಾಡ್ತೀರಿ ಅದು ಅವ್ರ ಲೈಫ್ನೇ ಚೇಂಜ್ ಮಾಡಿಬಿಡುತ್ತೆ.
ಹೌದು,
ಒಂದು ಕರುಣಾಪೂರ್ವಕವಾಗಿ compassionate talk can change life and death. So ಅದು ತುಂಬ ಇಂಪಾರ್ಟೆಂಟ್, ನಾವು ಒಂದು ಸಮಾಜವಾಗಿ ಅದನ್ನು ನೋಡೋದು. When it comes to policy, policies ಎಷ್ಟೊಂದು ನಡೆದಿದೆ. ಈಗ ಮಕ್ಕಳಲ್ಲಿ ಈ ಭಯ ಹೋಗಬೇಕು ಅಂತ ಸಪ್ಲಿಮೆಂಟ್ರಿ ಎಕ್ಸಾಮ್ಸ್ ತುಂಬ ಬೇಗ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ, ಹೌದು.
ಇದೇ ಕಾರಣಕ್ಕೆ ಒಂದು ತಿಂಗಳಿಗೇನೆ ಆಗೋಗುತ್ತೆ.
ಹ್ಮ್
ಸೊ ಅವ್ರು ಅಕಸ್ಮಾತ್ ತುಂಬ ಸ್ಟ್ರೆಸ್ಸಲ್ಲಿದ್ದಾರ, ಇಮಿಡಿಯೇಟಾಗಿ they can do this. ಈ ಥರ ಪಾಲಿಸಿ ಚೇಂಜಸ್ಸು ಆಗಿ ಆಗಿದೆ. ಆಮೇಲೆ suicide ನ ಡಿಕ್ರಿಮಿನಲೈಸ್ ಮಾಡಿದ್ದಾರೆ ಮೆಂಟಲ್ ಹೆಲ್ತ್ ಕೇರ್ ಆ್ಯಕ್ಟಲ್ಲಿ. ಸೊ ಇದೆಲ್ಲ ನಡೆದಿದೆ. ಬಟ್ ಕಮಿಟ್ಮೆಂಟ್ ಇಂಡಿವಿಜುವಲ್ ಆಗು ಇರಬೇಕು, ವೈಯಕ್ತಿಕವಾಗಿಯೂ ಇರಬೇಕು, ಸಾಮಾಜಿಕವಾಗಿಯೂ ಇರಬೇಕು.
ಸಾಮಾಜಿಕವಾಗಿಯೂ ಇರಬೇಕು.
ಹೀಗಿದ್ದಾಗ we always have to remember, ಯಾವ ಯಾವಾಗಲೂ ನಾವು ನೆನ್ಪಿಟ್ಕೋಬೇಕಾಗಿರೋದು ಏನಂದರೆ ಚೂಸ್ ಲೈಫ್, ಬದುಕನ್ನು ಆರಿಸ್ಬೇಕು.
ಓಕೆ, ಧನ್ಯವಾದಗಳು ಮೇಡಮ್.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತವರೆಗೂ ಶ್ರೀಮತಿ ಡಾಕ್ಟರ್ ಬಿಂದಿಯಾ ಅವರು ತಮ್ಮ ಬಿಡುವಿನ ವೇಳೆಯಲ್ಲಿ ಬಂದು ನಮಗೆ ಆತ್ಮಹತ್ಯೆ ತಡೆ ದಿನದ ಮಹತ್ವವನ್ನು ವಿವರಿಸಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸ್ತಾ ಇರಿ karnatakanews ಡಿಜಿಟಲ್. ಧನ್ಯವಾದಗಳು.